Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ weight loss ಬಗ್ಗೆ ತಿಳ್ಕೊಳ್ಳೋಣ. ನಾನು ಹೇಗೆ ನನ್ನ ಹೆಲ್ತಿಯಾಗಿ ವೆಯ್ಟ್ ಲಾಸ್ನ ಮಾಡಿದೆ ಅಂತ. ಕೆಲವರು ಡಯಟ್ ಮಾಡಿದ್ರೂ ಕೂಡ ಅವ್ರ weight loss ಆಗೋದಿಲ್ಲ. ಈ ಥರ ಒಂದು ಹೆಲ್ತಿ ಡ್ರಿಂಕ್ನ ಪ್ರಿಪೇರ್ ಮಾಡಿಕೊಂಡು ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟಾಗಿ ಈ ವಿಡಿಯೋನ ತಿಳಿಸ್ತೀನಿ, ಪೂರ್ತಿಯಾಗಿ ನೋಡಿ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿದಿರಲ್ವ, ನಾನು ಬಿಫೋರು ಆಫ್ಟರ್ ಎಷ್ಟು kg ನಾನು ಡಿಕ್ರೀಸ್ ಮಾಡ್ಕೊಂಡಿದ್ದೀನಿ ನನ್ನ ವೆಯ್ಟ್ನ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆಯೇ ಈ ಡ್ರಿಂಕ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು, ಯಾವ ರೀತಿ ಯೂಸ್ ಮಾಡೋದು ಅಂತ ಕಂಪ್ಲೀಟಾಗಿ ವಿಡಿಯೋನಲ್ಲಿ ತಿಳಿಸ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆಯೇ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನೋಡಿ, ಇದಕ್ಕೆ ಬೇಕಾಗಿರುವಂತಹದ್ದು ಫಸ್ಟ್ ಬಂದು ಇದು ಅಜ್ವೈನ್ ಅಂತಾರೆ, ಹಾಗೆಯೇ ಹೋಮ್ ಕಾಳು ಅಂತ ಕೂಡ ಕರೀತಾರೆ. ಇದೇ ಥರ ಸೋಂಪು ಇರುತ್ತೆ, ಬಟ್ ಸೋಂಪನ್ನ ತಗೋಬಾರ್ದು. ಕರೆಕ್ಟಾಗಿ ನೋಡ್ಕೊಳ್ಳಿ, ಹತ್ರದಿಂದ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಾನು. ಇದನ್ನು ಹೋಮ್ ಕಾಳು ಅಂತೀರಿ, ಅಜ್ವೈನ್ ಅಂತಾರೆ. ಈ ಒಂದು ಓಮ್ ಕಾಳಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೆಯೇ ಆ್ಯಂಟಿ ಫಂಗಸ್ ಗುಣಗಳಿರೋದ್ರಿಂದ ಇದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆಯೇ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಏನೇನು ಬೆನಿಫಿಟ್ಸ್ ಇದೆ ಅಂತ, ಹೆಲ್ತ್ ಬೆನಿಫಿಟ್ಸ್. ಹಾಗಾಗಿ ನೋಡಿ, ಈ ಥರ ಕಾಣಿಸುತ್ತೆ. ಇದೇ ಥರ ಹೋಮ್ ಕಾಳು ಇರುತ್ತಲ್ವ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಇದನ್ನು ತೋರಿಸಿ ಬೇಕಾದರೆ ನೀವು ಸೂಪರ್ ಮಾರ್ಕೆಟ್ಸಲ್ಲಿ ಹಾಗೆಯೇ ಲೋಕಲ್ ಶಾಪ್ಸಲ್ಲಿ ಕೇಳಿದ್ರೆ ಸಿಗುತ್ತೆ. ಇದಕ್ಕೆ ಬೇಕಾಗಿರೋದು ಗ್ಲಾಸ್ ಆಫ್ ವಾಟರ್. ಇದು ತುಂಬಾ ತಣ್ಣಗೂ ಇರಬಾರ್ದು, ಹಾಗೆಯೇ ತುಂಬ ಬಿಸಿ ಇರಬಾರ್ದು. ಉಗುರು ಬೆಚ್ಚಗೆ ನೀರಿರುತ್ತಲ್ಲ, ಅದನ್ನು ತಗೋಬೇಕು. ತಗೊಂಡು ಇದನ್ನು ಏನು ಮಾಡಬೇಕು ಅಂತಂದರೆ, ಈಗ ಇಲ್ಲಿ ಹೋಮ್ ಕಾಳು ಇದೆಯಲ್ಲ, ಇದನ್ನು ತಗೊಂಡು ಈ ವಾಟರ್ಗೆ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಕು ಅಂತಂದರೆ ನೋಡಿ, ಇಲ್ಲಿ ನಾನೊಂದು ಮುಕ್ಕಾಲು ಗ್ಲಾಸಷ್ಟು ವಾಟರ್ಗೆ ನಾನು ಒಂದು ಎರಡು ಅಂದರೆ ಕಾಲು ಸ್ಪೂನಲ್ಲಿ ಒಂದೆರಡು ಸಲ, ಅಂದರೆ ಒಂದು ಹಾಫ್ ಟೀ ಸ್ಪೂನಿಂದ ಮುಕ್ಕಾಲು ಟೀ ಸ್ಪೂನಷ್ಟು ತೊಗೋತಾ ಇದ್ದೀನಿ ನಾನು. ಅಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಫಸ್ಟ್ ನೀವು ಸ್ಟಾರ್ಟಿಂಗಲ್ಲಿ ತೊಗೋಬೇಕಾದ್ರೆ ಒಂದು ಅರ್ಧ ತೊಗೊಂಡು ಟ್ರೈ ಮಾಡಿ, ಯಾಕಂದರೆ ಇದು ತುಂಬ ಹೀಟ್ ಇರುತ್ತೆ. ಹಾಗಾಗಿ ತುಂಬ ಹೀಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ಏನೂ ತೊಂದರೆ ಇಲ್ಲ. ಹೀಟ್ ಆದರೆ ನಮ್ಮ ಬಾಡಿ ಇರುವಂತಹ ಕೊಬ್ಬು ಕರಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ ನಾನು ಇದನ್ನು. ನಾನು ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡಿದ್ದೀನಿ. ಆಫ್ಟರ್ ಡೆಲಿವರಿ ಕೂಡ ಯೂಸ್ ಮಾಡಿ ನಾನು ವೆಯ್ಟ್ ಲಾಸ್ನ ಮಾಡ್ಕೊಂಡಿದ್ದೀನಿ. ನನ್ನ weight loss ಎಷ್ಟೊಂದು ಕಡಿಮೆ ಆಗಿದೆ ಅಂತ ನೀವು ಆಲ್ರೆಡಿ ತಮ್ನೇಲಲ್ಲಿ ಪಿಕ್ಚರ್ ನೋಡಿದ್ರೇ ಗೊತ್ತಾಗಿರುತ್ತಲ್ವ. ಹಾಗಾಗಿ ಇದನ್ನು ಈ ಥರ ನೆನೆಸ್ಬೇಕು. ಈ ಥರ ನೆನೆಸಿ ಕಾಳೆಲ್ಲ ಒಂದೊಂದೊಂದೊಂದೇ ಕೆಳಗಡೆ ಬರ್ತಾ ಹೋಗುತ್ತೆ. ಇದರಿಂದ ಏನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಂದರೆ, ನಮಗೆ ವೈಟ್ ಹೇರ್ಸ್ ಅನ್ನೋದು ಬರದೇ ಇರೋ ಥರ ತಡೆಯುತ್ತೆ. ಹಾಗೆಯೇ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ಈ ಮುಟ್ಟಿನ ಸಮಯದಲ್ಲಿ ಅಂದರೆ ಪೀರಿಯಡ್ಸ್ ಆಗೋ ಟೈಮಲ್ಲಿ ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಆದರೆ ಕರೆಕ್ಟಾಗಿ ಪೀರಿಯಡ್ಸ್ ಬರೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ನಮ್ಮ ತ್ವಚೆ ಹೆಲ್ತಿ ಆಗಿರೋದಕ್ಕೂ ಕೂಡ ಈ ಒಂದು ವಾಟರ್ ಹೆಲ್ಪ್ ಮಾಡುತ್ತೆ.
ಸೊ ನೋಡ್ಬೋದು, ಇದನ್ನು ಈಗ ನೆನೆಸ್ಬಿಟ್ಟು ನೈಟ್ ಓವರ್ ನೈಟ್ ನಾವು ಇದನ್ನು ಕ್ಲೋಸ್ ಮಾಡಿ ಬಿಟ್ಬಿಡಬೇಕು. ವಾಟರ್ ಸ್ವಲ್ಪ ನೀರು ಚೇಂಜ್ ಆಗುತ್ತೆ, ನೋಡ್ಬೋದು ಈಗ. ಸೊ ಇದನ್ನು ಓವರ್ ನೈಟ್ ಬಿಡಬೇಕು, ಸೋಕ್ ಮಾಡಲೇಬೇಕು, ಅಂದರೆ ನೆನೆಸಲೇಬೇಕು. ನೀವು ಇದನ್ನು ಇಮಿಡಿಯೇಟ್ ಹಾಗೆ ನೆನೆಸಿ ಹಾಗೆ ಯೂಸ್ ಮಾಡ್ತೀನಿ ಅಂತ ಅಲ್ಲ. ಸೊ ನೋಡ್ಬೋದು, ನಾನು ನೆನೆಸಾದ ನಂತರ ಇದು ಮಾರ್ನಿಂಗ್ ಅಂದರೆ ನೈಟ್ ನಮ್ಮ ಬಗ್ಗೆ ಮಲಗಬೇಕಾದ್ರೆ ನೀವು ನೆನೆಸಿಟ್ಟು, ಸೊ ಮಾರನೇ ದಿನ ಬೆಳಗ್ಗೆ ಇದನ್ನು ತಗೊಂಡ್ರೆ ನೋಡ್ಬೋದು ಕಲರ್ ಎಷ್ಟು ಚೇಂಜ್ ಆಗಿದೆ ಅಂತ. ಈ ಥರ ನೈಟೆಲ್ಲ ನೆನೆಸಿದ್ರೆ ಕಲರ್ ಚೇಂಜ್ ಆಗಿರುತ್ತೆ. ಇದನ್ನು ಹೇಗೆ ಬಳಸೋದು ಅಂತ ಹೇಳ್ತೀನಿ. ಇನ್ನೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಸೊ ಇದು ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ವುಮೆನ್ಗಳು ಯೂಸ್ ಮಾಡಬಾರ್ದು. ಹಾಗೆಯೇ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡೋರು ಕೂಡ ಖಂಡಿತ ಇದನ್ನು ಯೂಸ್ ಮಾಡಬಾರ್ದು. ಸೊ ದಯವಿಟ್ಟು ಪ್ರೆಗ್ನೆಂಟ್ ಇರೋರು, ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋರು ಯೂಸ್ ಮಾಡಬೇಡಿ. ಸೊ ಈಗ ಒಂದು ಈ ಥರ ಗ್ಲಾಸಲ್ಲಿರುವಂತಹ ವಾಟರ್ನ ಒಂದು ಬೌಲ್ಗೆ ತಗೋತಾ ಇದ್ದೀನಿ. ತಗೊಂಡು ಇದನ್ನು ಕಾಯಿಸ್ಬೇಕು ನೀಟಾಗಿ, ಒಂದು 5 ಮಿನಿಟ್ಸ್ವರೆಗೂ ಕುದಿಸ್ಬೇಕು. ಕುದಿಸಿದಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈ ಒಂದು ಓಂಕಾಳಲ್ಲಿ ಏನು ನಮಗೆ ಬೆನಿಫಿಟ್ ಇರುತ್ತೋ, ಸೊ ಏನು ಯೂಸಸ್ ಇರುತ್ತೋ ಆ ಎಲ್ಲ ಪೋಷಕಾಂಶಗಳು ಎಲ್ಲ ಸೇರಿ ಆ ವಾಟರಲ್ಲಿ ಇಳಿಬೇಕು. ಸೊ ಹಾಗಾಗಿ ನಾವು ಒಂದು 5 to 10 minutes ಇದನ್ನು ಕುದಿಸ್ಬೇಕಾಗತ್ತೆ. ಇದು ಕುದೀತಾ ಇರಲಿ. ಹಾಗೆಯೇ ಇದೊಂದು ಕುಡಿದ್ಬಿಟ್ರೆ ಸಾಕಾಗುತ್ತೆ ಅಂತಲ್ಲ, ಇಮಿಡಿಯೇಟ್ ವರ್ಕ್ ಆಗುತ್ತೆ ಅಂತಲ್ಲ. ಸೊ 1 ಮಂತ್ ಆದರೂ ಮಿನಿಮಮ್ ನೀವು ಟ್ರೈ ಮಾಡಿ, ಖಂಡಿತ 2ರಿಂದ 3 kg, 3ರಿಂದ 5 kgವರೆಗೂ ಖಂಡಿತ ಹೆಲ್ತ್ ಅಂದರೆ ವೆಯ್ಟ್ ಅನ್ನೋದು ಖಂಡಿತ ಲಾಸ್ ಆಗೇ ಆಗುತ್ತೆ. ಇದು 100% ಗ್ಯಾರಂಟಿ ನಾನು ಹೇಳ್ತಾ ಇರೋದು. ನನಗೆ ವರ್ಕ್ ಆಗಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಆದಷ್ಟು ನೈಟ್ ಟೈಮ್ ವಾಟರ್ನ, ಸಾರಿ, ನೈಟ್ ಟೈಮು ರೈಸ್ನ ತಿನ್ನೋದು ಅವಾಯ್ಡ್ ಮಾಡಿ. ಸ್ವಲ್ಪ ವಾಟರ್ ಸ್ವಲ್ಪ ಹೆಚ್ಚಾಗಿ ಕುಡೀರಿ. ಹಾಗೆಯೇ ಒಳ್ಳೊಳ್ಳೆ ಫ್ರೂಟ್ಸು ತರಕಾರಿಗಳನ್ನ ತಿನ್ನಿ, ಆವಾಗ ಸರಿ ಹೋಗುತ್ತೆ. ನೋಡಿ, 5 ಮಿನಿಟ್ಸ್ ಆದ ನಂತರ ಈಗ ನಾನು ಇದನ್ನು ಶೋಧಿಸಿ ತಗೋತಾ ಇದ್ದೀನಿ ವಾಟರ್. ಸೊ ಈ ವಾಟರ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಆದರೆ ಏನು ತಿಂಡಿ, ಕಾಫಿ, ವಾಟರ್ ಏನೂ ತೊಗೋಬಾರ್ದು. ಈ ಥರ ವಾಟರ್ನ ಕುಡಿಬೇಕು. ಇದನ್ನು 1 ಮಂತ್ ಕುಡೀರಿ ಸಾಕು. ಆದರೆ ಎವ್ರಿ ಮಂತು ಎವ್ರಿ ಡೇ ನೀವು ಕಂಟಿನ್ಯೂ ಮಾಡಿ. ಸೊ 1 ಮಂತಲ್ಲೇ ನಿಮಗೆ ರಿಸಲ್ಟ್ 100% ಸಿಗುತ್ತೆ. ಮಿನಿಮಮ್ ಅಂದರೂ 3 to 5 kg ಕಡಿಮೆ ಹಾಗೆ ಆಗ್ತೀರಾ. ಸೊ ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಟ್ರೈ ಮಾಡಿ, ಖಂಡಿತ ನೀವು weight loss ಅಂತೂ ಗ್ಯಾರಂಟಿ ಹಾಗೆ ಆಗ್ತೀರಾ. ಸೊ ಅದಕ್ಕೆ ನಾನೇ ಎಕ್ಸಾಂಪಲ್. ಇದು ಒಂದು ನ್ಯೂಟ್ರಿಷನಿಸ್ಟು ನನಗೆ ಸಜೆಸ್ಟ್ ಮಾಡಿರುವಂತಹ ಡ್ರಿಂಕು. ನಾನು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬೇಕಾದ್ರೆ, ಅಂದರೆ ಪ್ರೆಗ್ನೆನ್ಸಿ ಟ್ರೈ ಮಾಡಬೇಕು ಅನ್ನೋ ಟೈಮಲ್ಲಿ, ಸೊ ನನಗೆ ವೆಯ್ಟ್ ತುಂಬಾ ಇತ್ತು. ನನಗೆ ಐಡಲ್ ವೆಯ್ಟ್ 55 kgs ಅಷ್ಟೇ ಇತ್ತು. ಸಾರಿ, 50 kgs ಇರಬೇಕಾಗಿತ್ತು. ಬಟ್ ನಾನು 86 ಇದ್ದಿದ್ದರಿಂದ ಸೊ ಆ ಟೈಮಲ್ಲಿ ಇದನ್ನು ಸಜೆಸ್ಟ್ ಮಾಡಿದ್ದು. ಸೊ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ, thanks.